ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 3. ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹೋಟೆಲ್ ಸದರನ್ ಸ್ಟಾರ್‌ನಲ್ಲಿ 6 ದಿನದ ಸಿಲ್ಕ್ ಇಂಡಿಯಾ ಮೇಳಕ್ಕೆ ಚಾಲನೆ ನೀಡಲಾಯಿತು. ಟೇಪ್ ಕತ್ತರಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಭಾರತೀಯ ಫ್ಯಾಷನ್ ಉದ್ಯಮಿ ಹಾಗೂ ವಿನ್ಯಾಸಕಾರರಾದ ಜಯಂತಿ ಬಲ್ಲಾಳ್ರವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಸಂಸ್ಥೆಯ ಅಭಿನಂದನ್, ಮಹೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಜಯಂತಿ ಬಲ್ಲಾಲ್ ಅಂತ. ಸಿಲ್ಕ್ ಡಿಸೈನರ್ ಆಗಿರೋದ್ರಿಂದ ಸಿಲ್ಕ್ ಇಂಡಿಯಾ ಇನಾಗ್ರೇಷನ್ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್. ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ವೀವರ್ಸ್ ಡೈರೆಕ್ಟ್ ತರೋದ್ರಿಂದ ಅವ್ರ ವೀವರ್ಸ್ಗೆ ಎನ್ಕರೇಜ್ ಮಾಡಬೇಕು ಅಂತ ನಾನು ತುಂಬಾ ಇಲ್ಲಿಂದ ಖರೀದಿ ಮಾಡಿದ್ದೀನಿ ಸಾರೀಸ್ ಎಲ್ಲಾನು. ಅವರೆಲ್ಲಾನು ಹೋಲ್ಸೇಲ್ ರೇಟಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅಂಡ್ ತುಂಬಾ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್. ಇನ್ನೇನ್ ವೆಡ್ಡಿಂಗ್ ಸೀಸನ್ ಬರ್ತಾ ಇದೆಯಲ್ಲ, ಸೊ ಬಂದು ನೋಡಿ, ಬಂದು ನೋಡಿ. ಪೈಥನಿ ಇದೆ, ಸಿಲ್ಕ್ ಇದೆ, ಕಾಂಚೀವರಂ ಇದೆ, ಅಂಡ್ ಬನಾರಸ್ ಇಂದ ಪ್ಯೂರ್ ಸಿಲ್ಕ್ ಇದೆ. ಎಲ್ಲ ನಂದು ಟೇಸ್ಟ್ ಪ್ರಕಾರನೇ ಇದೆ ಇದೆಲ್ಲಾನು. ಸೊ ಮತ್ತೆ ಬರ್ತೀನಿ ತಗೊಳ್ಳಿಕ್ಕೆ. ಬಂದು ಸಿಲ್ಕ್ ಇಂಡಿಯಾ ಎಕ್ಸಿಬಿಷನ್ ನ ಇದ್ ಮಾಡಿ ಅಂತ ಹೇಳ್ಕೊಳ್ತೀನಿ. ಯಾ, ಹೌದು. ನಾನೀಗ ಇದು ನಾನು ಹಾಕೊಂಡಿರೋದು ಸಿಲ್ಕೇನೆ. ಸೊ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿದೀನಿ ವಿತ್ ಬ್ರೈಟರ್ ಕಲರ್. ಇಲ್ಲಿ ಅವರೇನೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ತಂದ್ಕೊಂಡ್ ಬಂದಿದ್ದಾರೆ. ಲೈಕ್ ಬ್ಲೌಸಸ್ ಡಾರ್ಕ್ ಕಲರ್ ಇದೆ, ಮತ್ತೆ ಲೈಟ್ ಶೇಡ್ಸ್ ಇದೆ, ತುಂಬಾ ವೆರೈಟೀಸ್ ಇದೆ. ಎಸ್ಪೆಷಲಿ ಬನಾರಸ್ ಸಿಲ್ಕ್ ತುಂಬಾ ವೆರೈಟಿ ಇದೆ. ನಂಗೆ ತುಂಬಾ ಇಷ್ಟ ಆಗಿದೆ. ಸೊ ಈವ್ನಿಂಗ್ ಆದ್ಮೇಲೆ ಮತ್ತೆ ಬಂದು ತಗೊಳ್ತೀನಿ ಅಂತ ಹೇಳ್ತೀನಿ. Silk India all the best. ಎಲ್ಲರೂ 4-5 ದಿನಾನೇ ಇರೋದು ಈ ಸಲ. ಜನರಲಿ 10 ದಿನ ಬರ್ತಾ ಇದ್ರು, ಈ ಸಲ ಬರೀ 4-5 ದಿನ ಬಂದಿದ್ದಾರೆ. ಸೋಮವಾರ ಮುಗ್ದೋಗ್ಬಿಡುತ್ತೆ, ಭಾನುವಾರದೊಳಗಡೆ ಬಂದು ತಗೊಳ್ಳಿ ಅಂತ ಹೇಳ್ತೀನಿ. Thank you.
ವರ್ಷದ ಶುಭಾಶಯಗಳು. ಹಾಗೆ ಸಿಲ್ಕ್ ಇಂಡಿಯಾ ಅಭಿವೃದ್ಧಿ ಸಿಲ್ಕ್ ಇಂಡಿಯಾ ಈ 2024ನೇ ಮೊದಲನೇ ಎಕ್ಸಿಬಿಷನ್ ಅನ್ನು ನಾವು ಇಲ್ಲಿ ಸದರ್ನ್ ಸ್ಟಾರ್ ಹೋಟೆಲ್ನಲ್ಲಿ ಇಂದಿನಿಂದ ನಾವು ಉದ್ಘಾಟನೆಗೊಳಿಸಲಾಗಿದೆ. ಈ ಮೇಳವು ಇದೇ ಸೋಮವಾರದವರೆಗೆ ಅಂದರೆ 8ನೇ ತಾರೀಕುವರೆಗೆ ಎಲ್ಲ ಗ್ರಾಹಕರಿಗೂ ತೆರೆದಿರುತ್ತದೆ. ಈ ಒಂದು ಮೇಳದಲ್ಲಿ ಸುಮಾರು ಒಟ್ಟು 15 ರಾಜ್ಯಗಳ ರೇಷ್ಮೆ ಸೀರೆ ಉತ್ಪಾದಕರು ಮತ್ತು ರೇಷ್ಮೆ ಸೀರೆ ಸಹಕಾರ ಸಂಘಗಳು ಮತ್ತು ಡಿಸೈನರ್ಸ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಕಳೆದ ಸಾರಿಗಿಂತ ಈ ಸಾರಿ ಸಹ ತುಂಬ ಯೂನಿಕ್ ಆಗಿ ಒಂದು ಡಿಸೈನ್ಸ್ನ, ಅಂದರೆ ಸೀರೆ ಡಿಸೈನ್ಸ್ನ ಇಲ್ಲಿ ಮಾರಾಟಕ್ಕೆ ತಂದಿಟ್ಟಿದ್ದಾರೆ. ಇದು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಸಂಕ್ರಾಂತಿ ಹಬ್ಬ ಒಂದು ಬರ್ತಿದೆ ಮತ್ತು ಅದಾದ್ಮೇಲೆ ಮದುವೆ ಸಮಾರಂಭಗಳನ್ನ ಗಮನದಲ್ಲಿಟ್ಕೊಂಡು ಮುಖ್ಯವಾಗಿ ಈ ಮೇಳವನ್ನು ಆಯೋಜಿಸಿದ್ದೀವಿ. ಇಲ್ಲಿ ಮುಖ್ಯವಾಗಿ ಬನಾರಸ್ ಇರ್ಬೋದು, ಬಿಹಾರ್ ಇರ್ಬೋದು, ಮತ್ತು ಕಾಶ್ಮೀರ ಇರ್ಬೋದು, ಮತ್ತು KARNATAKA, ಹಾಗೆ ತಮಿಳುನಾಡು. ಇದು ಹೆಚ್ಚು ಮನೆ ಸೂರುಗೊಳ್ಳುವ ಹಾಗೆ ಡಿಸೈನರ್ಸ್ನ ಡಿಸೈನ್ ಮಾಡ್ಕೊಂಡು ಸೀರೆಗಳನ್ನ ತಂದಿದ್ದಾರೆ. ಅದಕ್ಕೆ ನಮ್ಮ ಮೈಸೂರಿನ ಗ್ರಾಹಕರಿಗೆ ಹೇಳೋದೇನಪ್ಪ ಅಂದ್ರೆ ಒಟ್ಟು 6 ದಿವಸಗಳ ಈ ಮೇಳಕ್ಕೆ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ. ಎಲ್ಲರೂ ಸುಧಾ ಬಂದು ಇದೊಂದು ಕಳೆದ ಬಾರಿ ಅಂತಲೂ ಈ ಬಾರಿಯೂ ಸುಧಾ ಎಂಕರೇಜ್ ಮಾಡಬೇಕು ವ್ಯೂವರ್ಸ್ನ ಕೊಳ್ಳುವ ಮುಖಾಂತರ ಅಂತ ನಾನು ಈ ಮೂಲಕ ಅಂತ ಕೇಳ್ಕೊಳ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari ಶ್ರೀ.
ಗರಿ Shreegari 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 ನಿಮ್ಮ ಮನದಾಳದ ಗರಿ.